ಬೆಂಗಳೂರಿಗೆ ಮತ್ತೊಂದು ಏರ್ಪೋರ್ಟ್ ಬರೋದೇ ಡೌಟ್ ಅಂತೆ. ತಮಿಳುನಾಡು ಗೋಡೆ ಮೇಲೆ ದೊಡ್ಡಗೌಡರ ಅಡ್ಡದೀಪ. ರಾಜ್ಯದಲ್ಲಿ ಏರ್ಪೋರ್ಟ್ ಎಲ್ಲಿ ಮಾಡಬೇಕೆಂದು ವಿವಾದ ಶುರುವಾಗಿದೆ. ಬೆಂಗಳೂರು ಏರ್ಪೋರ್ಟ್ ಬಗ್ಗೆ ಸಂಸತ್ನಲ್ಲಿ HD ದೇವೇಗೌಡರ ವಿಭಿನ್ನ ವಾದ ವ್ಯಕ್ತವಾಗಿದೆ. ಹಾಗಾದ್ರೆ ಬೆಂಗಳೂರಿಗೆ ಮತ್ತೊಂದು ಏರ್ಪೋರ್ಟ್ ಬರೋದು ಡೌಟ? ತಮಿಳುನಾಡಿನ ಗೋಡೆ ಮೇಲೆ ಅಡ್ಡ ದೀಪ ಇಟ್ರ ದೊಡ್ಡಗೌಡರು. ಏನಿದು ದೊಡ್ಡಗೌಡರ ಕಥೆ ಮತ್ತು ಏರ್ಪೋರ್ಟ್ ವ್ಯಥೆ? ಉಪಮುಖ್ಯಮಂತ್ರಿ DCM DK Shivakumar ಕೋಟೆಗೆ ಬರಬೇಕಾದ ವರದಾನವನ್ನ 92 ವರ್ಷದ ಮಾಜಿ ಪ್ರಧಾನಿ ತಡೀತಿದಾರ. dk shivakumar ಪ್ಲಾನ್ಗೆ ಪರೋಕ್ಷ ಅಸ್ತ್ರ ಎಸೆದ್ರ ಮಾಜಿ ಪ್ರಧಾನಿ. ಕನಕಪುರದಲ್ಲಿ ಏರ್ಪೋರ್ಟ್ ಮಾಡಬೇಕೆಂಬ ಕೂಗಿಗೆ ಪರೋಕ್ಷ ಅಪಸ್ವರ. ಡಿಕೆಶಿಗೆ ಕ್ರೆಡಿಟ್ ತಪ್ಪಿಸೋಕೆ ಮುಂದಾದ್ರ ದೇವೇಗೌಡರು. ಕನಕಪುರಕ್ಕೆ ಏರ್ಪೋರ್ಟ್ ಬರೋದಾದ್ರೆ ಬೇಡವೇ ಬೇಡ. DCM DK Shivakumar ಸಾಹೇಬ್ರೆ, ಚಳಿಗಾಲದಲ್ಲೂ ನಿಮಗೆ ಬೆವರು ಬರುವಂತಹ ಸುದ್ದಿ ಇದು. ಕನಕಪುರದ ಬದಲು ತಮಿಳುನಾಡಿಗೆ ಹೋಗ್ಲಿ ಅಂದ್ಬಿಟ್ರ ಹಾಗಾದ್ರೆ ದೇವೇಗೌಡರು. 92 ವಯಸ್ಸಲ್ಲೂ ರಾಷ್ಟ್ರ ರಾಜಕಾರಣದಲ್ಲಿ ಧ್ವನಿ ಎತ್ತಿ ಮತ್ತೊಂದು ಏರ್ಪೋರ್ಟ್ ಬರೋದನ್ನೇ ತಪ್ಪಿಸಿದ್ರ ಹಾಗಾದ್ರೆ. ತಮಿಳುನಾಡು ಗೋಡೆ ಮೇಲೆ ದೊಡ್ಡ ಗೌಡರ ಅಡ್ಡ ದೀಪ. ಆಟ ಆಡ್ತೀರಿ, ದಳಪತಿ ಕಾಂಗ್ರೆಸ್ ಆಪರೇಷನ್ ಅಂತ ಹೇಳ್ತೀರಿ. ನೀವು JDS ಅಲ್ಲಿ ನೊಂದ್ಕೊಂಡ್ರೆ ಬೇಕಾದ್ರೆ ಕಾಂಗ್ರೆಸ್ಸಿಗೆ ಬನ್ನಿ ಅಂತ ಕರೀತೀರಿ. ಪಂತಾಹ್ವಾನ ಮಾಡಿದ್ದ dk shivakumar ಈ ಸ್ಟ್ರೋಕ್ ಅನ್ನ ಸಹಿಸಿಕೊಳ್ಳೋದಕ್ಕೆ ಸಾಧ್ಯನಾ? ಕರೆಂಟ್ ಶಾಕ್ಗಿಂತಲೂ ದೊಡ್ಡದಾದ ಆಘಾತ ಇದು. ಕನಕಪುರದಲ್ಲಿ ಏರ್ಪೋರ್ಟ್ ಮಾಡಬೇಕೆಂಬ ಕೂಗಿಗೆ ಪರೋಕ್ಷ ಅಪಸ್ವರಗಳು. ಡಿಕೆಶಿಗೆ ಕ್ರೆಡಿಟ್ ತಪ್ಪಿಸೋಕೆ ಮುಂದಾದ್ರ ಹಾಗಾದ್ರೆ 92ರ ದೇವೇಗೌಡರು. ಕನಕಪುರಕ್ಕೆ ಏರ್ಪೋರ್ಟ್ ಬರೋದಾದ್ರೆ ಬೇಡವೇ ಬೇಡ, ಕನಕಪುರದ ಬದಲು ತಮಿಳುನಾಡಿಗೆ ಹೋಗ್ಲಿ ಅಂದ್ರ ದೇವೇಗೌಡರು. kankapura ಕ್ಷೇತ್ರದ ಜನ ಮತದಾರರು DK ಶಿವಕುಮಾರ್ಗೆ ಈ ಬಾರಿ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಜನಪ್ರತಿನಿಧಿಯಾಗಿ ಆಯ್ಕೆ ಮಾಡುವಾಗ ಲಕ್ಷಾಂತರ ಮತಗಳ ಲೀಡನ್ನು ಕೊಟ್ಟಿದ್ರು. kankapura ದ ಬಂಡೆ ಅಂತ ಕರೆಸಿಕೊಳ್ಳುವಂತಹ DK shivakumar ಸಾಹೇಬ್ರೆ, ಬೆಂಗಳೂರು ಸುತ್ತಮುತ್ತ ಬದಲು ಹೊಸೂರಿನಲ್ಲಿ ಏರ್ಪೋರ್ಟ್, ತಮಿಳುನಾಡಿನಿಂದ ಅಂತಾರಾಷ್ಟ್ರೀಯ ಏರ್ಪೋರ್ಟ್ ಕಿರಿಕೀಗ ಮತ್ತೆ ಶುರುವಾಗಿದೆ. ಹೊಸೂರಿನಲ್ಲೇ ಏರ್ಪೋರ್ಟ್ ಮಾಡಿ ಎಂದ ಸಂಸದ ತಂಬಿ ದೊರೈ. ತಮಿಳು ಸಂಸದನ ಕೂಗಿಗೆ ದನಿಗೂಡಿಸಿದ HD ದೇವೇಗೌಡರು. HD ದೇವೇಗೌಡರ ಮಾತಿಗೆ ಎಷ್ಟು ಕಿಮ್ಮಕ್ಕಿದೆ ಅಂತ DK ಶಿವಕುಮಾರ್ಗೆ ಗೊತ್ತಿಲ್ಲದೆ ಏನಿಲ್ಲ. ವಿಮಾನಯಾನ ಸಚಿವರ ಜೊತೆಗೂ ಚರ್ಚೆ ಮಾಡಲಾಗಿದೆ, ಅಂದ್ರೆ ಮಾಡ್ತೀವಿ ಅಂತ. ಏರ್ಪೋರ್ಟ್ ನಿರ್ಮಾಣ ಚರ್ಚೆ ಬಹಳ ಮುಂದಕ್ಕೆ ಹೋಗಿದೆ. ತಮಿಳುನಾಡಿನ ತಂಬಿ ದೊರೈ ಪ್ರಸ್ತಾಪವನ್ನ ನಾನು ವಿರೋಧಿಸ್ತಾ ಇಲ್ಲ. ತಮಿಳುನಾಡಿನಲ್ಲೂ ಸಮಸ್ಯೆ ಇದೆ, ಅದು ನನಗೆ ಗೊತ್ತಿದೆ. ಈ ಸಮಸ್ಯೆ ಹೇಗೆ ಪರಿಹರಿಸಬೇಕು ತೀರ್ಮಾನ ಮಾಡಿ. ಕರ್ನಾಟಕ ಸರ್ಕಾರ ಇನ್ನೊಂದು ಏರ್ಪೋರ್ಟ್ ಮಾಡಲು ಮುಂದಾಗಿದೆ, ಇದನ್ನು ನೀವು ಗಮನದಲ್ಲಿಟ್ಟುಕೊಳ್ಳಿ. ಯಾಕಂದ್ರೆ ಅದಕ್ಕೂ ತುಂಬಾ ಡಿಮ್ಯಾಂಡ್ ಇದೆ. ನಾನು ಸ್ಯಾಂಕ್ಷನ್ ಮಾಡೋದಾದ್ರೆ ಅದಕ್ಕೆ ತಕರಾರಿಲ್ಲ. ನೋಡಿ, ನಮ್ಮ ರಾಜ್ಯದಲ್ಲಿ ಮತ್ತೊಂದು ಇಂಟರ್ನ್ಯಾಷನಲ್ ಏರ್ಪೋರ್ಟು ಅಥವಾ ಮತ್ತೊಂದು ಏರ್ಪೋರ್ಟ್ ಆಗಬೇಕು ಅಂತ ದಶಕಗಳಿಂದಲೂ ಕೂಗಿದೆ. ಬಿಡದಿಯಲ್ಲಿ ಒಂದಷ್ಟು ಜಾಗ ಖಾಲಿ ಇತ್ತು, ಅಲ್ಲಿ ಮಾಡಬಹುದಾ? ಕನಕಪುರದಲ್ಲೊಂದಷ್ಟು ಜಾಗ ಖಾಲಿ ಇತ್ತು, ಅಲ್ಲಿ ಮಾಡಬಹುದಾ ಅಂತೇಳಿ DCM DK Shivakumar ಲೆಕ್ಕಾಚಾರ ಹಾಕೋತಾ ಇದ್ರು. ಅಸೆಂಬ್ಲಿ ಎಲೆಕ್ಷನ್ಗೂ ಮುಂಚಿತವಾಗಿ ಚುನಾವಣಾ ಪೂರ್ವ ಪ್ರಚಾರದ ಸಂದರ್ಭದಲ್ಲೂ ಕೂಡ DK Shivakumar ಗಂಟ್ಲು ಕೆಳಗೆ ನೀರು ಹಾಕಿಕೊಳ್ಳದೆ ಮಾತನಾಡಿದ ಭಾಷಣದಲ್ಲಿ ಏರ್ಪೋರ್ಟ್ ವಿಚಾರವನ್ನು ಉಲ್ಲೇಖ ಮಾಡಿದ್ರು. ಏನನ್ಕೊಂಡಿದ್ದೀರಿ ನೀವು ದೇವೇಗೌಡ್ರನ್ನ? ವೇದಿಕೆಯಲ್ಲಿ ನಿಂತ್ಕೊಂಡು JDSನ ಶಾಸಕರಿಗೆ ಪಂತಾಹ್ವಾನ ಕೊಡ್ತೀರಿ. JDSನಲ್ಲಿ ನೊಂದ್ಕೊಂಡ್ರೆ ಕಾಂಗ್ರೆಸ್ಸಿಗೆ ಬನ್ನಿ ಎಂಬ ಘೋಷಣೆ. ಬೆಂಗಳೂರು ಸುತ್ತಮುತ್ತ ಬದಲು ಹೊಸೂರಿನಲ್ಲಿ ಏರ್ಪೋರ್ಟು. ತಮಿಳುನಾಡಿನಿಂದ ಅಂತಾರಾಷ್ಟ್ರೀಯ ಏರ್ಪೋರ್ಟ್ ಕಿರಿಕ್ ಶುರುವಾಗಿದೆ. DK ಶಿವಕುಮಾರ್ಗೆ ಮಾತ್ರ ದೊಡ್ಡ ಗಾತ್ರದ ಇಡ್ಲಿ ಬಾಯಲ್ಲಿಟ್ಟು ಕೆಳಗೂ ಹೋಗ್ತಾ ಇಲ್ಲ, ಉಗಿಯೋಕ್ಕೂ ಆಗ್ತಾ ಇಲ್ಲ. ಹೊಸೂರಿನಲ್ಲಿ ಏರ್ಪೋರ್ಟ್ ಆದ್ರೆ kankapura ದ ಜನ ಬೇರೆ ಬೇರೆ ತರದಲ್ಲಿ ಮಾತನಾಡ್ತಾರೆ. ತಮಿಳು ಸಂಸದನ ಕೂಗಿಗೆ ದನಿಗೂಡಿಸಿದಂತಹ HDD Karnataka ಸರ್ಕಾರ ಇನ್ನೊಂದು ಏರ್ಪೋರ್ಟ್ ಮಾಡಲು ಮುಂದಾಗಿದೆ. ಇದು ಪಕ್ಕಾ ಪೊಲಿಟಿಕಲ್ ಟರ್ನ್ ಅನ್ನ ಪಡ್ಕೊಂಡಿದೆ ಏರ್ಪೋರ್ಟ್ ವಿಚಾರ.
ಏರ್ಪೋರ್ಟ್ ನಿರ್ಮಾಣ ಚರ್ಚೆ ಬಹಳ ಮುಂದಕ್ಕೆ ಹೋಗಿದೆ. ಸದ್ಯಕ್ಕಂತೂ ಇನ್ನು ಲೋಕಸಭೆಯಲ್ಲಿ ಚರ್ಚೆಯಾಗುವ ಯಾವ ಲಕ್ಷಣಗಳು ಗೋಚರಿಸ್ತಾ ಇಲ್ಲ. ತಮಿಳುನಾಡಿನ ತಂಬಿದೊರೈ ಪ್ರಸ್ತಾಪವನ್ನು ನಾನು ವಿರೋಧಿಸ್ತಿಲ್ಲ. ತಂಬಿದೊರೆ ಅಲ್ಲಿನ ಸಂಸದ. ತಮಿಳುನಾಡಿನಲ್ಲೂ ಸಮಸ್ಯೆ ಇದೆ, ಅದು ನನಗೂ ಗೊತ್ತಿದೆ. ಈ ಸಮಸ್ಯೆ ಹೇಗೆ ಪರಿಹರಿಸಬೇಕು ತೀರ್ಮಾನ ಮಾಡಿ. ಯಾವ ನರವನ್ನ ಹಿಡ್ಕಂಡ್ರೆ ಯಾವ ಜಂಘಾಬಲ ಅಲುಗಾಡುತ್ತೆ ಅನ್ನೋದು ದೇವೇಗೌಡರಿಗೆ ಚೆನ್ನಾಗಿ ಗೊತ್ತಿದೆ. ರಾಜಕೀಯ ಸೂಕ್ಷ್ಮತೆಯನ್ನ ಸ್ಪಷ್ಟವಾಗಿ ಅರಿತುಕೊಂಡಿರುವಂತಹ ದಳಪತಿ ಕೋಟೆಯ ಚಕ್ರವರ್ತಿ HD ದೇವೇಗೌಡರು. ಯಾವ ಸುಚ್ಚನ್ನ ಎಲ್ಲ ಹಾಕಿದ್ರೆ ಎಲ್ಲಿ ಬಲ್ಬ್ ಉರಿಬೇಕು ಅನ್ನೋ ತೀರ್ಮಾನ ಮಾಡೋದು ದೇವೇಗೌಡರು. ವಯಸ್ಸು 92 ಆಗಿರಬಹುದು, ಆದರೆ ಮೆದುಳಿಗೆ ವಯಸ್ಸಾಗಿಲ್ಲ. ಶರೀರ ಬಗ್ಗಿರಬಹುದು, ಆದರೆ ಮೆದುಳು ಇನ್ನೂ ಶಕ್ತಿಯನ್ನ ಕಳ್ಕೊಂಡಿಲ್ಲ. ಕಣ್ಣಿನ ದೃಷ್ಟಿ ಕಮ್ಮಿ ಆಗಿರ್ಬೋದು ಅದರ ಶಕ್ತಿ, ಆದರೆ ಸೂಕ್ಷ್ಮ ದೃಷ್ಟಿ ಇದೆಯಲ್ಲ ಅದು ಇನ್ನೂ ಹಾಗೇ ಇದೆ. DCM DK Shivakumar ಅರ್ಥ ಮಾಡ್ಕೋಬೇಕು. ತಮಿಳುನಾಡಿನ ತಂಬಿದೊರೈ ಬಹಳ ಅನುಭವಿ ವ್ಯಕ್ತಿ. ಈ ಏರ್ಪೋರ್ಟ್ ಸಮಸ್ಯೆ ಹೇಗೆ ಬಗೆಹರಿಸುವಿರೋ ನೋಡಿ, ನೀವು ಹೆಂಗಿದ್ದೀರಿ ಎಂದು ಸಚಿವರಿಗೆ ಹೇಳಿದ ದೇವೇಗೌಡರು. ತಂಬಿದೊರೈ ವಾದವನ್ನ ಪುರಸ್ಕರಿಸಿದ ದೇವೇಗೌಡರು. ಒಟ್ಟಾರೆ ಇದರ ಸಾರಾಂಶ ಏನು ಹೇಳ್ತಾ ಇದೆ ಗೊತ್ತಾ? ಬೆಂಗಳೂರಿನಲ್ಲಿ ಮತ್ತೊಂದು ಏರ್ಪೋರ್ಟ್ ಆಗೋದು ಸಂಶಯಾಸ್ಪದವಾಗಿದೆ. kankapura ದಲ್ಲಿ ಮಾಡಿಸ್ಕೊಂಡು ಮತದಾರರನ್ನ ಸೆಳಿತೀವಿ ಅಂತ DCM ಅನ್ಕೊಂಡ್ರೆ ಅದಾಗಲ್ಲ. ಈ ಯುಗಾದಿಯಲ್ಲ, ಇನ್ನು ಮುಂದೊಂದು ಯುಗಾದಿ ಬಂದರೂ ಸಾಧ್ಯ ಇಲ್ಲ ಅನ್ನೋ ಥರ ಗೋಚರವಾಗ್ತಾ ಇದೆ. ಹೊಸೂರಿನಲ್ಲೇ ಏರ್ಪೋರ್ಟ್ ಮಾಡಿ ತಮಿಳು ಸಂಸದನ ಕೂಗಿಗೆ ದನಿಗೂಡಿಸಿದ HD ದೇವೇಗೌಡರು. ಕರ್ನಾಟಕ ಸರ್ಕಾರ ಇನ್ನೊಂದು ಏರ್ಪೋರ್ಟ್ ಮಾಡಲು ಮುಂದಾಗಿದೆ. ವಿಮಾನಯಾನ ಸಚಿವರ ಜೊತೆಗೂ ಕೂಡ ಚರ್ಚೆ ಮಾಡಲಾಗಿದೆ. ಎಸಿನು ಏರ್ಪೋರ್ಟ್ ಬರುತ್ತಾ ಬರಲ್ವಾ? ರಾಜ್ಯದ ಏರ್ಪೋರ್ಟ್ ಸ್ಥಳದ ಬಗ್ಗೆ ತುಟಿ ಬಿಚ್ಚಲಿಲ್ಲ ದೊಡ್ಡ ದೇವೇಗೌಡರು. ಸಂಸತ್ನಲ್ಲಿ ಕರ್ನಾಟಕದ ಪರ ಗಟ್ಟಿ ಧ್ವನಿಯಲ್ಲಿ ಹೇಳಲೇ ಇಲ್ಲ ಗೌಡ್ರು. ಮರೆತು ಬಿಟ್ರ ಕರ್ನಾಟಕನ? ರಾಜ್ಯಸಭೆಯಲ್ಲಿ ಏರ್ಪೋರ್ಟ್ ಬಗ್ಗೆ ತಿಪ್ಪೆ ಸಾರಿಸಿದ ದೇವೇಗೌಡರು ಕರ್ನಾಟಕಕ್ಕೆ ಏರ್ಪೋರ್ಟ್ ಬೇಕೇ ಬೇಕೆಂದು ಹಠವನ್ನು ಹಿಡಿಯಲಿಲ್ಲ. ಯಾಕೆ ಹಿಡಿಲಿಲ್ಲೋ ಗೊತ್ತಿಲ್ಲ. ಕೇವಲ ತಂಬಿ ದೊರೈ ವಾದಕ್ಕೆ ಮಣೆ ಹಾಕಿಬಿಟ್ರ ದೇವೇಗೌಡರು. ಹೊಸೂರಿಗೆ ಏರ್ಪೋರ್ಟ್ ಬೇಕೆಂದ ತಂಬಿ ದೊರೈ ಮಾತಿಗೂ ವಿರೋಧಿಸಲಿಲ್ಲ. ತಮಿಳು ಸಂಸದ ಹೇಳ್ತಿರೋದು ಸರಿ ಇದೆ ಎಂದು ಬಿಟ್ರ ದೇವೇಗೌಡರು. ಅಲ್ಲರಿ, ಪ್ರಾದೇಶಿಕ ಪಕ್ಷ ಅಂತ ಕರೆಸಿಕೊಳ್ಳುತ್ತೆ jds ಪಕ್ಷ, ಹಸಿ ಕನ್ನಡದ ದೇಸಿ ಪಕ್ಷ ಅಂತ ಕರೆಸಿಕೊಳ್ಳುತ್ತೆ jds ಪಕ್ಷ. ತಮಿಳುನಾಡಿನ ತಮಿಳು ಸಂಸದನಿಗೆ ಬೆಂಬಲ ಕೊಟ್ರ ಹಾಗಾದ್ರೆ ದೇವೇಗೌಡರು ಹೆಂಗ್ ನೀವು ಎದೆ ಚಾಚ್ಕೊಂಡು ಇನ್ನು ಮುಂದೆ JDSಗೆ ಮತ ಹಾಕಿ ಅಂತ ಕೇಳ್ತೀರಿ? ಮತದಾರರ ಕೈಯಲ್ಲಿ ಕೇಳೋದಕ್ಕೆ ಸಾಧ್ಯ ಇಲ್ಲ. ಕರ್ನಾಟಕದ ಅಭಿವೃದ್ಧಿಯ ಪರ ಮಾತನಾಡಬೇಕಾಗಿದ್ದಂತಹ 92 ವರ್ಷದ ದೇವೇಗೌಡರು ತಮಿಳುನಾಡಿನ ಸಂಸದನ ಧ್ವನಿಗೆ ಧ್ವನಿಗೂಡಿಸ್ತಾರೆ, ರಾಜ್ಯಸಭೆಯಲ್ಲಿ ಸಂಸದನ ಪರ ಬ್ಯಾಟ್ ಬೀಸ್ತಾರೆ. kankapura ಏನು ಅಫ್ಘಾನಿಸ್ತಾನದಲ್ಲ ಇದೆ, kankapura ಏನು ಪಾಕಿಸ್ತಾನದಲ್ಲ ಇದೆ, kankapura ಏನು ಚಂದ್ರಲೋಕದಲ್ಲ ಇದೆ, ನಮ್ಮ ಕರ್ನಾಟಕದಲ್ಲಿರೋದು. ಏರ್ಪೋರ್ಟ್ ಕನಕಪುರದಲ್ಲಿ ಬಂದ್ರೇನು, ಹೊಳನರಸೀಪುರದಲ್ಲಿ ಬಂದ್ರೇನು? ಕರ್ನಾಟಕದ ಅಭಿವೃದ್ಧಿಯನ್ನೇ ಸಹಿಸಿಕೊಳ್ಳಿಲ್ವ ದೇವೇಗೌಡರು ಎನ್ನುವಂಥ ಅರ್ಥದಲ್ಲಿ ಚರ್ಚೆಗಳು ಶುರುವಾಗುತ್ತೆ. ಈ ದೇವೇಗೌಡರ ಮೌನ ಇದೆಯಲ್ಲ, ಅಣ್ಣಾದೊರೈ ಪರ ಮಾತನಾಡಿರ್ತಕ್ಕಂತಹ ದೇವೇಗೌಡರ ಆ ಸ್ಟ್ಯಾಂಡ್ ಇದೆಯಲ್ಲ, ಆ ವರ್ಷನ್, ಆ ನಿಲುವು ನಿಜಕ್ಕೂ ಪಕ್ಕಾ ಪೊಲಿಟಿಕಲ್ ಟರ್ನ್ ಅನ್ನು ಪಡೆದುಕೊಳ್ಳುತ್ತೆ. ರಾಜ್ಯಸಭೆಯಲ್ಲಿ ಏರ್ಪೋರ್ಟ್ ಬಗ್ಗೆ ತಿಪ್ಪೆ ಸಾರಿಸಿದ ದೇವೇಗೌಡರು ಹೆಂಗೆ ಹೇಳ್ಕತ್ತೀರಿ? ಕರ್ನಾಟಕಕ್ಕೆ ಏರ್ಪೋರ್ಟ್ ಬೇಕೇ ಬೇಕೆಂದು ಹಠ ಹಿಡಿಯಲಿಲ್ಲ, ಬೇರೆ ಬೇರೆ ವಿಚಾರಕ್ಕೆಲ್ಲ ಜಿದ್ದಿಗೆ ಬೀಳ್ತೀರಿ, ಬೇರೆ ಬೇರೆ ವಿಚಾರಕ್ಕೆ ಜಿದ್ದಿಗೆ ಬೀಳ್ತೀರಿ. ಹಲ್ ಕಚ್ಕೊಂಡು ಭಾಷಣ ಮಾಡಿದ್ರು, ಹಲ್ ಕಚ್ಕೊಂಡು ದೇವೇಗೌಡರು ಭಾಷಣ ಮಾಡಿದ್ರು. siddaramaiah ರ ಸರ್ಕಾರವನ್ನ ಪತನ ಮಾಡ್ತೀವಿ ಅಂತೇಳಿ ಹಲ್ಲು ಕಚ್ಚಿಕೊಂಡು ಮಾತನಾಡಿದ ದೇವೇಗೌಡರ ನಿಲುವು ಇವತ್ತು ಸ್ಪಷ್ಟವಾಗಿದೆ. ಹಾಗಾದ್ರೆ ದೇವೇಗೌಡರು ಏನೇನು ಮಾತನಾಡಿದ್ರು, ದೇವೇಗೌಡರು ಯಾವ ಯಾವ ಬೇಡಿಕೆಯನ್ನ ಕೊಟ್ಟರು, ತಮಿಳುನಾಡಿನ ಸಂಸದನ ಧ್ವನಿಗೆ ಧ್ವನಿಗೂಡಿಸಿದ್ದು ದೇವೇಗೌಡರು. ಹಾಗಾದ್ರೆ ಏನ್ ಮಾತನಾಡಿದ್ರು ಎಲ್ಲವೂ ಎಕ್ಸ್ಕ್ಲೂಸಿವ್ ಆಗಿ ತೋರಿಸ್ತೀವಿ, ಕೇಳಿಸ್ಕೊಂಡು ಬನ್ನಿ.
To sit and speak. I would like to ask the question. Karnataka government has already made a proposal to construct one more airport. The government has already come and discussed with the Honorable the Civil Aviation Minister, and the situation is more advanced. Only I am not opposing what my colleague, Mr. Thambidurai, has said. There is a problem. I know that. But how to solve this problem? Please, please kindly think over. And so far as Karnataka constructing one more airport is also to be kept in mind and see that Karnataka airport, because there is so much of demand, The international airport what I have sanctioned, now it is not possible to cope up with the coming passengers. So much of passengers. One more airport is necessary so far as Karnataka is concerned. And the problem of my colleague has said, how best you can solve with your you have very good experience. Though you are a young man, please kindly see this problem is solved.
Remember the compliment. Remember the compliment.
Karnataka.
Bengaluru airport ವಿಚಾರದಲ್ಲಿ ದೇವೇಗೌಡರು ನ್ಯೂಟ್ರಲ್ ಹೊಡೆದ್ರು. ಹಾಗಾದ್ರೆ ದೇವೇಗೌಡರ ತಲೆಯಲ್ಲಿ ಓಡ್ತಿರೋದೇನು? ಕನಕಪುರಕ್ಕೆ ಏರ್ಪೋರ್ಟ್ ಬಂದ್ರೆ DK ಬ್ರದರ್ಸ್ಗೆ ಸಂಪೂರ್ಣ ಕ್ರೆಡಿಟ್ ಸಿಗುತ್ತೆ ಅಂತಾನ? ಮಗ HDK ಇಂದಲೂ ಏರ್ಪೋರ್ಟ್ಗೆ ಗಟ್ಟಿವಾದ ಕೇಳಿ ಬರ್ತಿಲ್ಲ ಅಂತಾನ? ಕನಕಪುರದಲ್ಲಿ ಏರ್ಪೋರ್ಟ್ ಆದ್ರೆ ದಳಪತಿಗಳ ರಾಜಕೀಯಕ್ಕೆ ಲಾಭ ಇಲ್ಲ ಅಂತಾನ? ದಳಪತಿಗಳಿಂದ ಆಗದ ಕೆಲಸ DK brothers ಕಡೆ ಆಯ್ತು ಅನ್ನೋ ಮಾತಿನಿಂದಾನ? ಆಗುವುದಾದ್ರೆ ನಮ್ಮಿಂದಲೇ ಆಗಲಿ, ಕ್ರೆಡಿಟ್ ನಮಗೆ ಸಿಗಲಿ. HD ದೇವೇಗೌಡ್ರೆ, ನೀವು ನಾಡದ್ರೋಹದ ಕೆಲಸ ಮಾಡ್ತಿದ್ದೀರಿ. ಹೇಳೋದಕ್ಕೆ ಖೇದ ಇದೆ, ಆದ್ರೂ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಕೆಂಪೇಗೌಡ ಏರ್ಪೋರ್ಟ್ ಕೂಡ ನಾನೇ ಸ್ಯಾಂಕ್ಷನ್ ಮಾಡಿದ್ದೆ ಎಂದಿರುವ ಗೌಡರು ಈಗ ಇನ್ಯಾರೋ ಏರ್ಪೋರ್ಟ್ ತಂದ್ರೆ ಕ್ರೆಡಿಟ್ ಮಾತ್ರ ಅವರಿಗೆ ಹೋಗುತ್ತೆ. ಇದು ಯಾವ ವಾದ? ಇಗ್ಗಲೂರು ಡ್ಯಾಂ ವಿಚಾರದಲ್ಲೂ ಈ ಮೊದಲು ದಳಪತಿಗಳ ರಾಜಕೀಯ, ನಮ್ಮಿಂದಲೇ ಡ್ಯಾಮ್ ಆಗಿದ್ದು ಎಂದಿದ್ದ ದಳಪತಿಗಳು. ಮೊಮ್ಮಗ ಪ್ರಜ್ವಲ್ ರೇವಣ್ಣ ಸೆಕ್ಸ್ ಸ್ಕ್ಯಾಂಡಲ್ನಲ್ಲಿ ಜೈಲು ಸೇರಿದ್ದಾನೆ. ಮಾಜಿ ಸಚಿವ HD Revanna kidnap ಕೇಸಲ್ಲಿ ಜುಡಿಷಿಯಲ್ ಕಸ್ಟಡಿಯಿಂದ ಒಂದಷ್ಟು ದಿನ ಕಳೆದು ವಾಪಸ್ ಬಂದ್ರು. ಮೊಮ್ಮಗ ಸತತ 3 ಬಾರಿ ಸೋತ್ ಹೋದ್ರು. ಇವೆಲ್ಲವನ್ನ ತಲೆಲಿಟ್ಕೊಂಡ ಮಾತಾಡಿದ್ರಿ. ರಾಜ್ಯಸಭೆಯ ಸಂಸದ ಗೌರವಾನ್ವಿತ HD ದೇವೇಗೌಡರು, ಮಾಜಿ ಪ್ರಧಾನಿ HD ದೇವೇಗೌಡರು, ಮಣ್ಣಿನ ಮಗ ಅಂತೇಳಿ ಬಾಯಿ ತುಂಬ ಬಿರುದು ಕೊಟ್ಟಂತಹ ಕನ್ನಡಿಗರಿಗೆ ಮೋಸ ಮಾಡ್ಬಿಟ್ರ? ಯಾಕೆ ನಿರ್ಧಾರವನ್ನ ತಗಂಡ್ರಿ? ನಿಮ್ಮ ಪ್ರತಿಯೊಂದು ಪ್ರಬುದ್ಧ ತೀರ್ಮಾನದ ಹಿಂದೆ ಕರ್ನಾಟಕದ ರೈತರ ಪರವೇ ಇತ್ತು. ಈ ಹಿಂದೆ ನಿಮ್ಮ ಇತಿಹಾಸದಲ್ಲಿ ಕನ್ನಡಿಗರ ಪರ ಗಟ್ಟಿ ಧ್ವನಿಯಾಗಿದ್ದಂಥ HD ದೇವೇಗೌಡರು ಕನ್ನಡ ಪರ ಮತ್ತು ಕನ್ನಡಿಗರ ಪರವಾಗಿ ಧ್ವನಿ ಎತ್ತಿದ ಕಾರಣಕ್ಕೆ ದೇವೇಗೌಡರು ಜೈಲಿಗೆ ಹೋಗಿದ್ರು ಗೊತ್ತಾ? ಜೈಲಿಗೆ ಹೋಗಿದ್ದು ಕೂಡ ಕನ್ನಡಿಗರಿಗಾಗಿ. ಅಂತಹ ಒಬ್ಬ ಮಾಜಿ ಪ್ರಧಾನಿಯ ನಿಲುವ್ಯಾಕೆ ಹಿಂಗಾಯ್ತು? ಏರ್ಪೋರ್ಟ್ ಕನಕಪುರದಲ್ಲಾದ್ರೆ ದೇವೇಗೌಡರಿಗೇನು ಸಂಕಟ? ಏರ್ಪೋರ್ಟ್ ಕನಕಪುರದ ಹೃದಯ ಭಾಗದಲ್ಲಾದ್ರೆ ದೇವೇಗೌಡರಿಗೇನು ನೋವು?
ನಮ್ಮಿಂದಲೇ ಅಥವಾ ನಮ್ಮಿಂದಲೇ ಈ ಏರ್ಪೋರ್ಟ್ ಆಯಿತು ಎನ್ನುವಂತಹ ಬಿರುದು ಬರೋದಕ್ಕೆ ಕರ್ನಾಟಕದಲ್ಲಿ JDS ಅಧಿಕಾರದಲ್ಲಿಲ್ಲ. 17, 18 ಮಾತ್ರ ಸ್ಥಾನವನ್ನು ಗಿಟ್ಟಿಸಿಕೊಳ್ಳೋದ್ರಲ್ಲಿ ಸೀಮಿತವಾಗಿದ್ದಂತಹ JDSನ ದಳಪತಿಯ ಮಾತಿದೆಯಲ್ಲ, ಇದು ನಿಜಕ್ಕೂ ಕೂಡ ಕನ್ನಡಿಗರಿಗೆ ನೋವು ತರಿಸುವಂತಹ ಮಾತು. ಬೇರೆ ಯಾರೇ ಈ ತರಹದ ಒಂದು ನಿಲುವು ತೆಗೆದುಕೊಂಡಿದ್ದಿದ್ರೆ ಅದು ಅಷ್ಟರ ಮಟ್ಟಿಗೆ ಚರ್ಚೆಯಾಗ್ತಾ ಇರಲಿಲ್ಲ. ಸದಾ ಕನ್ನಡ, ಸದಾ ರೈತ, ಸದಾ ಕನ್ನಡಿಗರು, ಸದಾ ನಾಡಿನ ಬಗ್ಗೆ ಮಾತನಾಡುವಂಥ HD ದೇವೇಗೌಡರು ತೆಗೆದುಕೊಂಡಿರುವಂಥ ನಿರ್ಧಾರ ಇದೆಯಲ್ಲ, ನಿಜಕ್ಕೂ ಅತ್ಯಂತ ದುರ್ಬಲ ಮತ್ತು ಅಪ್ರಬುದ್ಧವಾದಂಥ ನಿರ್ಧಾರ.